S V D C one YouTube ಚಾನೆಲ್ನ ವೀಕ್ಷಕ ಬಂಧುಗಳಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸುತ್ತಾ, ಕರಾವಳಿ ಕರ್ನಾಟಕ ಅಂತ ಹೇಳಿದರೆ ಅನೇಕ ಪುರಾತನ ಪುರಾಣ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳ ತವರುನಾಡು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಂಥದ್ರಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಾಮದಪದವು ಸಮೀಪದ ಪಿಲಿಮೊಗರು ಗ್ರಾಮದ ಶ್ರೀ ಕ್ಷೇತ್ರ ಶಾಸ್ತಾವು ಅನ್ನುವಂತಹ ಪುಣ್ಯಕ್ಷೇತ್ರದಲ್ಲಿ ನಾವು ಇವತ್ತು ಇದ್ದೇವೆ. ಪ್ರಕೃತಿ ದತ್ತವಾದಂತಹ ರಮಣೀಯ ಪ್ರಕೃತಿಯ ಮಡಿಲಲ್ಲಿ ಕಂಗೊಳಿಸುವಂತಹ ಕಾರಣಿಕದ ಶ್ರೀ ಕ್ಷೇತ್ರದಲ್ಲಿ ಇಂದು ನಮ್ಮೊಂದಿಗೆ ಸದ್ರಿ ಕ್ಷೇತ್ರದ ಅನುವಂಶಿಕ ಧರ್ಮದರ್ಶಿಗಳು ಹಾಗೂ ಪ್ರಧಾನ ಅರ್ಚಕರಾದಂತಹ ಶ್ರೀಯುತ ಕೃಷ್ಣ ತಕ್ರಣ್ಣಾಯ ಇವರು ನಮ್ಮೊಂದಿಗೆ ಇದ್ದಾರೆ. ದಿವ್ಯ ಸನ್ನಿಧಾನದ ಕ್ಷೇತ್ರ ಪರಿಚಯದ ಬಗ್ಗೆ ನಮ್ಮ ವೀಕ್ಷಕ ಬಂಧುಗಳಿಗೆ ತಾವು ವಿವರಣೆಯನ್ನು ನೀಡಬೇಕಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ.
ಇದು ಒಂದು ಮೂಲತಃ ಕಾಡು ಪ್ರದೇಶ. ಇದು ಸಾಧಾರಣ ನಿಮಗೆ ಬಂಟ್ವಾಳ ತಾಲೂಕಿನಲ್ಲಿ ವಾಮದ ಪದವಿಗಿಂತ ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಉಂಟು. ಮೊದಲೆಲ್ಲ ಇದು ಆ್ಯಕ್ಚುಲಿ ನಿರ್ಜನ ಪ್ರದೇಶ ಅಂತ, ಕಾಡು ಪ್ರದೇಶ. ಇಲ್ಲಿ ಇದರ ಪುರಾತನ ಇತಿಹಾಸವನ್ನು ನೋಡಲಿಕ್ಕೆ ಹೋದರೆ ಶಾಕ್ತೇಯ ಅನ್ನುವಂತಹ ಒಬ್ಬ ಋಷಿ ಬ್ರಹ್ಮಚಾರಿ ದೇವರನ್ನು ಒಲಿಸಿಕೊಳ್ಳಿಕ್ಕೋಸ್ಕರ ಇಲ್ಲಿ ತಪಸ್ಸು ಮಾಡಿ ಆ ದೇವರನ್ನು ಒಲಿಸಿಕೊಳ್ತಾನೆ. ಆ ದೇವರು ಪ್ರತ್ಯಕ್ಷನಾಗಿ ಇಲ್ಲಿ ಬಂದು ನೆಲೆ ನಿಂತಿದ್ದಾನೆ ಅನ್ನುವುದು ಪ್ರತೀತಿ. ಶಾಕ್ತೇಯ ಇಲ್ಲಿ ಇರುವಂತಹ ಸಮಯದಲ್ಲಿ ಅವನಿಗೆ ಕೊರಗನ ದರ್ಶನ ಆಗ್ತದೆ. ಕೊರಗನಿಗೂ ಅವನಿಗೂ ವಾದ ವಿವಾದ ಎಲ್ಲ ಆಗ್ತದೆ, ಆಗುವುದೆಲ್ಲ ಗೊತ್ತಾಗ್ತದೆ. ಆ ನಂತರದಲ್ಲಿ ಮೈಯಂತಿ ಅವನಿಗೆ ಎದುರು ಬದುರಾಗ್ತಾಳೆ. ಮೈಯಂತಿ ಅಂದರೆ ಕಿರಾತ ಕೊರತಿ, ಈಶ್ವರನ ಅವತಾರ. ಆ ಕೊರತಿಯೇ ಮೈಯಂತಿಯಾಗಿ ಇದ್ದಿ ಉದ್ಭವಿಸಿದ್ದಾಳೆ. ಇಲ್ಲಿ ಪ್ರಧಾನ ದೇವರು ಅಂದರೆ ಶಾಸ್ತಾರಿ. ಅದೇ ರೀತಿ ಶಾಸ್ತಾರ ದೇವರ ಲಿಂಗದಲ್ಲಿಯೇ ಶಿವ ಐಕ್ಯನಾಗಿದ್ದಾನೆ ಅಂತ ಒಂದು ಪ್ರತೀತಿ ಉಂಟು. ಅದಕ್ಕೆ ಒಂದು ಕಾರಣ ಉಂಟು. ವಾರಾಹಿ ದೈವದ ಕೋರಿಕೆಯ ಮೇರೆಗೆ ಶಿವ ಲಿಂಗ ಈ ಶಾಸ್ತಾರ ಲಿಂಗದಲ್ಲಿ ಬಂದು ಐಕ್ಯನಾಗಿದ್ದಾನೆ ಅಂತ. ಹಾಗೆ ಮತ್ತೊಂದು ಕತೆ ಉಂಟು ಅದಕ್ಕೆ. ಅಂದರೆ ಇಲ್ಲಿ ಶಿವ ಮತ್ತು ಪಾರ್ವತಿ ಕಿರಾತ ಕೊರತಿ ರೂಪದಲ್ಲಿ ಇಲ್ಲಿ ಬಂದು ನೆಲೆಸಿರುವಾಗ ಇಲ್ಲಿ ಒಬ್ಬ ಬ್ರಹ್ಮರಾಕ್ಷಸನ ಉಪಟಳ ಇತ್ತು. ಆ ಬ್ರಹ್ಮರಾಕ್ಷಸ ಯಾರು ಅಂತ ಹೇಳುವುದಕ್ಕೂ ಒಂದು ಕತೆ ಉಂಟು. ಬ್ರಹ್ಮರಾಕ್ಷಸ ಅಂದರೆ ಮೂಲತಃ ಇಲ್ಲಿ ಒಬ್ಬ ಬ್ರಾಹ್ಮಣ ಕುಟುಂಬದ ಬ್ರಹ್ಮಚಾರಿ ವಟು ಶಾಸ್ತಾರ ದೇವರನ್ನು ಆರಾಧಿಸಬೇಕು ಅನ್ನುವಂತಹ ಹಂಬಲದಿಂದ ತಪಸ್ಸು ಮಾಡ್ತಾನೆ. ಅವನ ತಪಸ್ಸು ಫಲ ಕೊಡಲಿಲ್ಲ. ಅವ ಅರ್ಧದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಅವ ಆತ್ಮಹತ್ಯೆ ಮಾಡಿಕೊಂಡಂತಹ ಬ್ರಹ್ಮಚಾರಿ ಬ್ರಹ್ಮರಾಕ್ಷಸನಾಗಿ ರೂಪ ತಳಿತಾನೆ. ಆ ಬ್ರಹ್ಮರಾಕ್ಷಸ ಇಲ್ಲಿಯೇ ತಿರುಗ್ತಾ ಇರ್ತಾನೆ ನಿರ್ಜನ ಪ್ರದೇಶದಲ್ಲಿ. ಇದ್ದವರಿಗೆಲ್ಲ ಉಪದ್ರ ಕೊಡ್ತಾನೆ. ಅವನ ಉಪದ್ರ ಜಾಸ್ತಿಯಾಗಿ ಆ ಸಮಯದಲ್ಲಿ ಕಿರಾತ ಕೊರತಿಗೆ ಇಲ್ಲಿಗೆ ಬರ್ತಾರೆ ನೋಡಿ. ಆಗ ಇವರ ಈ ಸಮಸ್ಯೆಯನ್ನೆಲ್ಲ ಕೊರಗ ಅವರಿಗೆ ತಿಳಿಸ್ತಾನೆ.
ಕೊರತಿ ಮತ್ತು ಆ ಶಿವನಿಗೆ. ಆಗ ಕೊರತಿ ಹೇಳ್ತಾಳೆ, ನಾನೇ ಬಂದು ಇಲ್ಲಿ ಈ ಬ್ರಹ್ಮರಾಕ್ಷಸನ್ನು ನಿಗ್ರಹಿಸ್ತೇನೆ ಅಂತ ಹೇಳಿ ಕೊರತಿ ಇಲ್ಲೇ ನಿಲ್ತಾಳೆ. ಅಂದರೆ ಅಲ್ಲಿ ಒಂದು ಮೈಯಂತಿ ಗುಂಡಿ ಅಂತ ಉಂಟು, ಅಲ್ಲಿ ಅವಳು ಅವಳ ವಾಸಸ್ಥಾನ ಮೈಯಂತಿ ಗುಂಡಿ. ಅಲ್ಲಿ ಅವಳು ನಿಂತು ಈ ಬ್ರಹ್ಮರಾಕ್ಷಸನನ್ನು ನಿಗ್ರಹಿಸ್ತಾಳೆ. ಆ ಸಮಯದಲ್ಲಿ ಶಿವ ಹಿಂದೆ ಹೋಗುವಾಗ ಪಾರ್ವತಿಗೆ ಒಂದು ಮಾತನ್ನು ಕೊಟ್ಟಿರ್ತಾನೆ, ಮುಂದೆ ಒಂದು ಕಾಲದಲ್ಲಿ ನಾನು ಇಲ್ಲಿ ಬಂದು ನೆಲೆಸ್ತೇನೆ ಅಂತ. ಅದೇ ರೀತಿ ಮುಂದಿನ ಸಮಯದಲ್ಲಿ ಶಿವ ಬಂದು ಶಾಸ್ತಾರ್ಯ ಲಿಂಗದಲ್ಲಿ ಐಕ್ಯನಾಗ್ತಾನೆ. ಆದ್ದರಿಂದ ನಾವು ಎರಡೂ ದೇವರಿಗೆ ಇಲ್ಲಿ ಏಕಕಾಲಕ್ಕೆ ಪೂಜೆ ನಡೀತಾ ಉಂಟು. ಮತ್ತು ಮುಂದಿನ ಕಾಲದಲ್ಲಿ ಆ ಇಲ್ಲಿಗೆ ಬಂದು ಆ ವಾರಾಹಿ ದೈವ ಸೇರಿಕೊಳ್ತಾನೆ. ವಾರಾಹಿ ದೈವದ ಕೋರಿಕೆಯ ಮೇರೆಗೆ ಶಿವ ಇಲ್ಲಿ ಬಂದು ಐಕ್ಯನಾಗ್ತಾನೆ. ಅದೆಲ್ಲ ಇಲ್ಲಿದ್ದು ಕತೆ. ಈ ಕ್ಷೇತ್ರ ಸ್ಥಾಪನೆ ಆದದ್ದು ಆ ಶಾಕ್ತೇಯ ಅನ್ನುವಂತಹ ಸನ್ಯಾಸಿಯಿಂದ. ಶಾಕ್ತೇಯನಿಗೆ ದೇವರು ಪ್ರತ್ಯಕ್ಷನಾಗಿ ಇಲ್ಲಿ ಒಲಿದಿದ್ದಾರೆ. ಅದೇ ಜಾಗೆಯಲ್ಲಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತಿನ ತನಕ ಪೂಜೆ ನಡೀತಾ ಉಂಟು. ಈಗ ನಮ್ಮ ಪೂರ್ವಜರು ಅಂದರೆ ವೆಂಕಟರಮಣ ಕಕ್ರಣ್ಣಾಯ ನಮ್ಮ ಅಜ್ ಮುತ್ತಜ್ಜ, ಅವರ ಮಗ ಕೃಷ್ಣ ಕಕ್ರಣ್ಣಾಯ ಅಂತ ಇದ್ದರು, ಅವರ ಮಗ ನರಸಿಂಹ ಕಕ್ರಣ್ಣಾಯ, ಅವರ ಮಗ ನಾನು. ಸಾಧಾರಣ ಒಂದು ನಾಲ್ಕು ತಲೆಮಾರಿಂದ ನಾವೇ ಇಲ್ಲಿ ಪೂಜೆ ಮಾಡ್ತಾ ಇರೋದು. ನಾವೇ ಧರ್ಮದರ್ಶಿಗಳು, ನಾವೇ ಎಲ್ಲ ಆರವಾರವನ್ನು ನೋಡಿಕೊಳ್ಳುವುದೆಲ್ಲ ನಾವೇ. ಅವತ್ತಿಂದ ಇವತ್ತಿನ ತನಕ ಒಂದು ನಾಲ್ನೂರು ವರ್ಷದ ಇತಿಹಾಸ ನಮಗೆ ಗೊತ್ತುಂಟು. ಅದಕ್ಕಿಂತ ಮೊದಲಿದ್ದು ನಮಗೆ ಕೂಡ ಗೊತ್ತಿಲ್ಲ. ಇದೆಲ್ಲ ಜನಪದ ಇತಿಹಾಸದಿಂದ ನಾವು ತಿಳ್ಕೊಂಡದ್ದು, ಯಾರು ಬರ್ದದ್ದು ಯಾವುದು ನಮಗೂ ಸಿಗಲಿಲ್ಲ. ಇದು ಮೊದಲು ಸದಾ ನನ್ನ ತಾತನ ಕಾಲದಲ್ಲಿ ಮುಳಿಹುಳ್ಳಿನ ಮಾಡಿನಲ್ಲಿ ಇದ್ದಂತಹ ದೇವಸ್ಥಾನ. ನನ್ನ ಅಪ್ಪನ ಕಾಲದಲ್ಲಿ, ನನ್ನ ಅಜ್ಜನ ಕಾಲದಲ್ಲಿ, ಕೃಷ್ಣ ಕಕ್ರಣ್ಣಾಯರು ಅವರ ಅಜ್ಜನ ಕಾಲದಲ್ಲಿ ಇದನ್ನು ಹಂಚಿನ ಮಾಡ ಕಟ್ಟಿದರು ದೇವಸ್ಥಾನಕ್ಕೆ. ನನ್ನ ಅಪ್ಪನ ಕಾಲದಲ್ಲಿ ಶಿಲಾಮಯ ಮಾಡಿದರು. ಮತ್ತು ಎದುರೆಲ್ಲ ಗೋಪುರ ಎಲ್ಲ ನಮ್ಮ ಕಾಲದಲ್ಲಿ ಆದದ್ದು. ಸದ್ಯ ಒಂದು ನಲವತ್ತು ವರ್ಷದಿಂದ ಇತ್ತಲಾಗಿ ದೇವಸ್ಥಾನ ಎಲ್ಲ ಇದು ಅಭಿವೃದ್ಧಿಯಾಗಿದೆ. ಇವತ್ತಿನ ತನಕ ಹೀಗೆ ನಡೀತಾ ಉಂಟು. ದಿವಸಕ್ಕೆ ಎರಡು ಹೊತ್ತು ಪೂಜೆ, ಒಂದು ಹೊತ್ತು ನೈವೇದ್ಯ, ಒಂದು ಹೊತ್ತು ತೆಂಗಿನಕಾಯಿ ಒಡೆದು ಪೂಜೆ ಆಗ್ತಾ ಉಂಟು.
ಪ್ರಧಾನ ಅರ್ಚಕರೇ, ಈ ದಿವ್ಯ ಸನ್ನಿಧಾನದಲ್ಲಿ ವರ್ಷಂಪ್ರತಿ ನಡೆಯುವಂತಹ ಉತ್ಸವಗಳ ಬಗ್ಗೆ, ಇಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ, ಅದೇ ರೀತಿ ಇಲ್ಲಿ ಯಾವೆಲ್ಲ ಸೇವೆಗಳು ಈ ಭಗವಂತನಿಗೆ ಸಲ್ಲುತ್ತದೆ, ಅರ್ಪಣೆ ಆಗ್ತದೆ ಅನ್ನುವ ಬಗ್ಗೆ ನಮ್ಮ ವೀಕ್ಷಕ ಬಂಧುಗಳಿಗೆ ವಿವರಣೆ ನೀಡಬೇಕು.
ಇಲ್ಲಿ ವರ್ಷಂಪ್ರತಿ ವಾರ್ಷಿಕ ಜಾತ್ರೆ ನಡೀತಾ ಉಂಟು. ಅದು ಸಾಧಾರಣ ಏಪ್ರಿಲ್ ಹದಿನೆಂಟಕ್ಕೆ ಎರಡು ದಿವಸದ್ದು ನಡೀತದೆ. ಒಂದು ದಿವಸ ವಾರ್ಷಿಕ ರಂಗಪೂಜೆ, ಭಜನಾ ಮಹೋತ್ಸವ ಮತ್ತು ದೈವಕ್ಕೆ ಕೋಲ. ಮತ್ತು ಮರುದಿವಸ ಯಾವಾಗಲೂ ಶತರುದ್ರಾಭಿಷೇಕ ನಡೀತದೆ. ಅದೇ ರೀತಿ ರಾತ್ರಿ ಮನೋರಂಜನಾ ಕಾರ್ಯಕ್ರಮ, ಹೆಚ್ಚಾಗಿ ಯಕ್ಷಗಾನ ಎಲ್ಲ ಇರ್ತದೆ. ಅದೇ ರೀತಿ ವರ್ಷದಲ್ಲಿ ಶಿವರಾತ್ರಿ ನಡೀತದೆ.
ಮತ್ತು ದೀಪೋತ್ಸವ ನಡೀತದೆ. ಕಾರ್ತೀಕ ಮಾಸದ ಕೊನೆಯ ಸೋಮವಾರ ದೀಪೋತ್ಸವ ಮತ್ತು ತೀರ್ಥಸ್ನಾನ. ತೀರ್ಥಸ್ನಾನ ನಮ್ಮ ಅದೇ ಮೈಯಂತಿ ಗುಂಡಿಯಲ್ಲಿ ನಡೀತದೆ. ಮತ್ತು ವಾರ ವಾರ ಭಜನೆ ನಡೀತಾ ಉಂಟು. ಪ್ರತಿ ಸೋಮವಾರ ರಾತ್ರಿ ಭಜನಾ ಕಾರ್ಯಕ್ರಮ ನಡೀತಾ ಇರ್ತದೆ. ಇಲ್ಲಿ ವರ್ಷಂಪ್ರತಿ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೀತದೆ. ಎರಡು ದಿವಸ ನಡೀತದೆ, ಏಪ್ರಿಲ್ ಹದಿನೇಳು ಮತ್ತು ಹದಿನೆಂಟು. ಮುಂಚಿನ ದಿವಸ ದೇವಸ್ಥಾನದಲ್ಲಿ ಮಧ್ಯಾಹ್ನ ನವಕ ಕಲಶಾಭಿಷೇಕ ನಡೀತದೆ. ಏನಾದರೂ ಹೋಮ ಹವನಾದಿಗಳಿರ್ತದೆ. ರಾತ್ರಿ ಕಾಲದಲ್ಲಿ ರಂಗಪೂಜೆ ಮತ್ತು ದೈವಕ್ಕೆ ನರ್ತನ ಸೇವೆ ನಡೀತದೆ. ಇದು ಪ್ರತಿ ವರ್ಷ ನಡೀತಾ ಉಂಟು. ಅದೇ ರೀತಿ ಮರುದಿವಸ ಶತರುದ್ರಾಭಿಷೇಕ ಮತ್ತು ಏನಾದರೂ ಮನೋರಂಜನಾ ಕಾರ್ಯಕ್ರಮ, ಯಕ್ಷಗಾನ ಏನಾದರೂ ಇರ್ತದೆ. ಮತ್ತು ಪ್ರತಿ ವರ್ಷ ಶಿವರಾತ್ರಿ ನಡೀತಾ ಉಂಟು. ಶಿವರಾತ್ರಿಯಲ್ಲಿ ದೇವರಿಗೆ ವಿಶೇಷ ರಂಗಪೂಜೆ, ಸೇವಾದಿಗಳು ನಡೀತಾ ಉಂಟು. ಅದೇ ರೀತಿ ಕಾರ್ತೀಕ ಸೋಮವಾರ, ಕಾರ್ತೀಕ ಮಾಸದ ಕೊನೆಯ ಸೋಮವಾರ ದೀಪೋತ್ಸವ ನಡೀತದೆ. ಅದೇ ದಿವಸ ಪುಣ್ಯ ಸ್ನಾನ ನಡೀತಾ ಉಂಟು. ಅದೇ ರೀತಿ ಮತ್ತೆ ಪ್ರತಿ ಸೋಮವಾರ ದೇವರಿಗೆ ಭಜನಾ ಸೇವೆ ನಡೀತಾ ಉಂಟು. ಮತ್ತು ಎರಡು ಹೊತ್ತು ಪೂಜೆ, ಬೆಳಿಗ್ಗೆ ನೈವೇದ್ಯ ಮತ್ತು ರಾತ್ರಿ ತೆಂಗಿನಕಾಯಿ ಅರ್ಪಿಸಿ ದೇವರಿಗೆ ಪೂಜೆ ನಡೀತಾ ಉಂಟು.
ಅರ್ಚಕರೇ, ಈ ಕ್ಷೇತ್ರದ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಉತ್ಸವ ಇರ್ಬೋದು, ಈ ಗ್ರಾಮದ ಭಗವದ್ಭಕ್ತರ ಸಹಕಾರ ಹೇಗಿದೆ?
ನಮಗೆ ಊರಿನ ಜನರ ಸಹಕಾರ ಒಳ್ಳೆ ರೀತಿಯಲ್ಲಿ ಉಂಟು. ಈ ಶಾಸ್ತಾರ ದೇವರಿಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ. ಮೊದಲೊಂದು ನಲವತ್ತು ವರ್ಷದ ಹಿಂದಕ್ಕೆ ಹೋದರೆ ಪ್ರತಿಯೊಬ್ಬರು ಒಂದು ಹೆರಿಗೆಯಾಗಿ ನಲವತ್ತು ದಿವಸ ಆಗುವಾಗ ಮಗುವನ್ನು ಹಿಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾಯಿದ್ರು. ಆ ಸಮಯದಲ್ಲಿ ಕೂಡ ಮಕ್ಕಳನ್ನು ಅಳುವುದು, ಚೀರಾಡುವುದು ಎಂಥದಿಲ್ಲ, ಅಷ್ಟು ಚಂದವಾಗಿರ್ತಿದ್ರು. ಮತ್ತು ದೇವರಿಗೆ ಕೂಡ ಅಷ್ಟೇ, ಮಕ್ಕಳು ಪೂಜೆ ಮಾಡಿದರೆ ಬಹಳ ಪ್ರೀತಿ ಅಂತ ಈ ಪ್ರಶ್ನಾ ಚಿಂತನೆಯಲ್ಲಿ ನಮಗೆ ಗೊತ್ತಾಗ್ತದೆ. ಮತ್ತು ಇಲ್ಲಿ ಸಂತಾನ ಇಲ್ಲದವರು ಬಂದು ಪ್ರಾರ್ಥನೆ ಮಾಡಿಕೊಳ್ತಾರೆ ಮಕ್ಕಳಾಗಬೇಕು ಅಂತ, ಅದು ನಡೀತದೆ. ಮತ್ತು ಕೆಲವರು ಲಗ್ನ ಆಗಬೇಕು, ಮಂಗಲ ಕಾರ್ಯ ಆಗಬೇಕು ಅಂತ ಒಂದು ಪ್ರಾರ್ಥನೆ ಮಾಡಿಕೊಳ್ತಾರೆ, ಅದು ಮೊದಲಿಂದ ನಡೀತಾ ಬಂದಿದೆ. ಮತ್ತು ಇಲ್ಲಿ ದೈವಕ್ಕೆ ಕೂಡ ಒಂದು ವಿಶೇಷವಾದ ಒಂದು ಸಾನ್ನಿಧ್ಯ ಉಂಟು. ಆ ವಾರಾಹಿ ದೈವದ ಬಳಿ ಹೋಗಿ ಈ ಕಳ್ಳತನದ ಬಗ್ಗೆ ಎಲ್ಲ ಪ್ರಾರ್ಥನೆ ಮಾಡಿದರೆ ಅದಕ್ಕೆ ಪರಿಹಾರ ಸಿಗ್ತದೆ ಅಂತ ಅದು ಒಂದುಂಟು. ಈ ಮೈಯಂತಿ ಹೊಳೆ ಉಂಟಲ್ವಾ, ಮೈಯಂತಿ ಆವಾಸ ಸ್ಥಾನ, ಅಲ್ಲಿ ಸ್ನಾನ ಮಾಡಿದರೆ ಈ ಸ್ತ್ರೀ ಸಂಬಂಧಿ ರೋಗಗಳಿದ್ದರೆ ಗುಣ ಆಗ್ತದೆ. ಮತ್ತು ಚಿಕ್ಕ ಮಕ್ಕಳಿಗೆ ಇರುವಂತಹ ಈ ಬಾಲಗ್ರಹ ಚಿಹ್ನೆ ಅಂಥದ್ದೆಲ್ಲರಿಗೂ ಗುಣ ಆಗ್ತದೆ ಅಂತ ಪ್ರತೀತಿ ಉಂಟು. ತುಂಬ ಜನ ಬರ್ತಾರೆ, ಅವರ ಆ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾರೆ, ಅದರಿಂದ ಅವರಿಗೆ ಕ್ಷೇಮ ಆಗಿದೆ.
ಧರ್ಮದರ್ಶಿಗಳೇ, ಈ ಒಂದು ಕ್ಷೇತ್ರದಲ್ಲಿ ಇಡೀ ವರ್ಷ ಪೂರ್ತಿ ನೀವು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀರಿ, ನಿತ್ಯ ಪೂಜೆ ನಡೀತಾ ಇರ್ತದೆ.
ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳಿದೆ. ಅದರ ಒಟ್ಟಿಗೆ ಯಾವುದಾದ್ರೂ ಅನ್ನದಾನದ ನಿಧಿಯ ಅಥವಾ ಯಾವುದಾದ್ರೂ ಸರ್ಕಾರದ ಅನುದಾನವ ನಿಮಗೆ ಲಭಿಸ್ತದ ಅಥವಾ ನಿಮ್ಮ ಸ್ವಂತ ಖರ್ಚಲ್ಲೇ ಈ ಒಂದು ದೇವಸ್ಥಾನವನ್ನು ಮುನ್ನಡೆಸ್ತಾ ಬರ್ತಾ ಇದ್ದೀರಾ ಎನ್ನುವ ಬಗ್ಗೆ ವೀಕ್ಷಕ ಬಂಧುಗಳಿಗೆ ಒಂದು ವಿವರಣೆಯನ್ನು ನೀಡಿ.
ಇಲ್ಲಿ ವರ್ಷಂಪ್ರತಿ ಜಾತ್ರೆ ಆಗುವಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಬಂದು ಸಹಕಾರ ಕೊಡ್ತಾರೆ. ಅದರ ಖರ್ಚಿಗೆ ಅದರಲ್ಲಿ ಆ ಸಹಕಾರದಲ್ಲಿ ನಮಗೆ ಬಂದಷ್ಟು ಬರ್ತದೆ, ಉಳಿದ ಖರ್ಚನ್ನೆಲ್ಲ ನಮ್ಮ ಕುಟುಂಬದಿಂದ ನಾವೇ ನಿಭಾಯಿಸ್ತೇವೆ. ದಿನನಿತ್ಯದ ಖರ್ಚಾಗಲಿ, ಜಾತ್ರೆಯ ಖರ್ಚಾಗಲಿ, ಇದರ ಅಭಿವೃದ್ಧಿಯ ಬಗ್ಗೆ ಆಗಲಿ ಎಲ್ಲ ನಾವೇ ಚಿಂತನೆ ಮಾಡೋದು, ನಾವೇ ಖರ್ಚು ಮಾಡೋದು. ಸಾರ್ವಜನಿಕರು ಬರ್ತಾರೆ, ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಮತ್ತು ನಾವು ಯಾವುದೇ ಸರ್ಕಾರದಿಂದಾಗಲಿ ಅನುದಾನ ಅದು ಇಷ್ಟ ತನಕ ನಾವು ಪಡೆದಿಲ್ಲ. ಹಾಗೆ ಅಂತೇಳಿ ನಮಗೆ ಮಾರ್ಗಕ್ಕೋಸ್ಕರ ಈ ನಮ್ಮ ಎಮ್ ಎಲ್ ಎ ಅವರು ಅವರೊಂದು ಹತ್ತು ಲಕ್ಷ ಕೊಟ್ಟು ಮಾರ್ಗಕ್ಕೊಂದು ಕಾಂಕ್ರೀಟ್ ಹಾಕಿಸಿದ್ದಾರೆ. ಇನ್ನೂ ಒಂದು ಐನೂರು ಮೀಟರ್ ಬಾಕಿ ಉಂಟು, ಭವಿಷ್ಯದಲ್ಲಿ ಹಾಕಿಸ್ಬೋದು ಅಂತ ಭರವಸೆ ಉಂಟು. ನಿತ್ಯದ ಖರ್ಚಿಗೆಲ್ಲ ನಾವೇ ನಮ್ಮ ಕುಟುಂಬದಿಂದಲೇ ಒದಗಿಸ್ತೇವೆ. ಎಂತ ಹೆಚ್ಚು ಕಡಿಮೆ ಆದರೂ ಅಭಿವೃದ್ಧಿ ಇದ್ದರೂ ನಾವೇ ಮಾಡೋದು. ಮತ್ತು ಭವಿಷ್ಯದ ಈಗ ನಮ್ಮದು ಪುಷ್ಕರಣಿ ಉಂಟು, ಪುಷ್ಕರಣಿಗೆ ಹೋಗುವಂಥ ಸ್ವಲ್ಪ ಅಲ್ಲಿ ಜೀರ್ಣಾವಸ್ಥೆಯಲ್ಲಿ ಉಂಟು, ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡಿದರೆ ಕ್ಷೇತ್ರಕ್ಕೆ ಸ್ವಲ್ಪ ಶೋಭೆ ಬರ್ಬೋದು ಅಂತ ಕಾಣ್ತದೆ.
ಇದುವರೆಗೆ ಪುರಾಣ ಪ್ರಸಿದ್ಧವಾದಂತಹ ಕಾರಣಿಕವನ್ನು ಮೆರೆದಂತಹ ದಕ್ಷಿಣ ಕನ್ನಡ ಜಿಲ್ಲಾ ಬಂಟ್ವಾಳ ತಾಲೂಕಿನ ವಾಮದಪದವು ಸಮೀಪದ ಪಿಲಿಮೊಗರು ಗ್ರಾಮದ ಶ್ರೀ ಕ್ಷೇತ್ರ ಶಾಸ್ತಾವು ಇಲ್ಲಿಯ ಅನುವಂಶಿಕ ಧರ್ಮದರ್ಶಿಗಳು ಹಾಗೂ ಪ್ರಧಾನ ಅರ್ಚಕರಾದಂತಹ ಕೃಷ್ಣ ತಕ್ರಣ್ಣಯ್ಯ ಅವರು ಈ ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ಪರಿಚಯದ ಬಗ್ಗೆ, ಈ ದೇವಸ್ಥಾನದಲ್ಲಿ ನಡೆಯುವಂತಹ ಸೇವೆಗಳ ಬಗ್ಗೆ, ಉತ್ಸವದ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ನೀಡಿದ್ದಾರೆ. ವಂದನೆಗಳು ಅರ್ಚಕರೇ. ಅದೇ ರೀತಿ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿಯ ಕಾರ್ಯಕ್ರಮಗಳೆಲ್ಲ ನಡೀಲಿಕ್ಕಿದೆ. ಪುಷ್ಕರಣಿಯ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇರ್ಬೋದು, ಈ ದೇವಸ್ಥಾನದ ಆವರಣ, ಗೋಪುರ, ಈ ರೀತಿಯ ಬಹಳಷ್ಟು ಕಾರ್ಯಕ್ರಮಗಳು ಇಲ್ಲಿ ನಡೀಲಿಕ್ಕಿದೆ. ಶ್ರೀ ಕ್ಷೇತ್ರದ ಅಭಿವೃದ್ಧಿಯ ನೆಲೆಯಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ಈ ಕ್ಷೇತ್ರಕ್ಕೆ ಬಂದು ಪ್ರಾರ್ಥಿಸಿ ಇಲ್ಲಿ ಸೇವೆಯನ್ನು ಸಲ್ಲಿಸಿದಲ್ಲಿ ನಿಮ್ಮ ಮನದಿಷ್ಟಾರ್ಥ ಪೂರ್ತಿಯಾಗ್ಬೋದು. ಅದೇ ರೀತಿ ವೀಕ್ಷಕ ಬಂಧುಗಳಿಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ಭಗವಂತ ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದುವರೆಗೆ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತಹ ನಮ್ಮ S V D C one YouTube ಚಾನೆಲ್ನ ವೀಕ್ಷಕ ಬಂಧುಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ವಂದನೆಗಳು. ನಮಸ್ತೆ.